ಮಂತ್ರಿಗಳು ಆಗಿರುವಂತ ಸನ್ಮಾನ್ಯ ಶ್ರೀ ಶ್ರೀ ಸಿದ್ದರಾಮಯ್ಯ ಸರ್ ಅವರನ್ನ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಮಂಡ್ಯ ಜಿಲ್ಲೆಗೂ ಹಾಗೂ ಸಾಹಿತ್ಯ ಸಮ್ಮೇಳನಕ್ಕೂ ಒಂದು ವಿಶೇಷವಾದಂಥ ಭಾವ ಸಂಬಂಧ ಇರುವಂಥದ್ದು ನಾಡೋಜ ಗೋರು ಚೆನ್ನಬಸಪ್ಪನವರು ಯಾಕೆ ಅಂತ ಹೇಳಿದ್ರೆ ಅವ್ರ ಸಂಬಂಧವನ್ನ ನೋಡಿದ್ರೆ ಮಂಡ್ಯ ಜಿಲ್ಲೆ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಸಮ್ಮೇಳನ ಒಂದು ತ್ರಿವೇಣಿ ಸಂಗಮ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಶತಮಾನದ ವಸ್ತಿನಲ್ಲಿರುವಂತ ಶ್ರೀತ ಗೋರು ಚೆನ್ನಬಸಪ್ಪನವರು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂತ ಸಂತೋಷ ಅಂತ ಹೇಳಿ ಈ ಒಂದು ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಗೋರು ಚೆನ್ನಬಸಪ್ಪನವ್ರನ್ನ ಹೃತ್ಪೂರ್ವಕವಾಗಿ ನನ್ನ ಸ್ವಾಗತವನ್ನು ಬಯಸ್ತಾರೆ ನಗರಾಭಿವೃದ್ಧಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಸನ್ಮಾನ ಶ್ರೀ ಎಸ್ ಸಿ ಮಹದೇವಪ್ಪನಪ್ಪ ಅವರು ಕೂಡ ನಮ್ಮ ಸಮ್ಮೇಳನದ ಸ್ವಾಗತ ಸಮಿತಿಯ ಪೋಷಕರಾಗಿ ನಮಗೆ ಸಲಹೆಯನ್ನು ನೀಡಿದ್ದಾರೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಸನ್ಮಾನ ಶ್ರೀ ಎಸ್ ಸಿ ಮಹಾದೇವಪ್ಪ ಸರ್ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ ಕರ್ನಾಟಕ ವಿಧಾನಸಭೆಯ ಸರ್ಕಾರಿ ಮುಖ್ಯ ಸಚೇತಕರಾಗಿರುವಂತಹ ಸನ್ಮಾನ ಶ್ರೀ ಅಶೋಕ್ ಮಹಾದೇವಪ್ಪ ಪಟ್ಟಣವರು ಆಗಮಿಸಿದ್ದಾರೆ ಗೌರವಾನ್ವಿತ ಮುಖ್ಯ ಸಚೇತಕರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ ಮನ್ಮೂಲ್ನ ಅಧ್ಯಕ್ಷರಾದಂತ ಬೋರೇಗೌಡರು ಕೂಡ ಸ್ವಾಗತ ಮಾಜಿ ಶಾಸಕರಾದಂಥ ಮತ್ತೋರು ಕೇರುಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂಥ ಕೆ ವಿ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ ಶ್ರೀ ಡಾಕ್ಟರ್ ಕೃಷ್ಣ ಅವರು ಆಗಮಿಸಿದರೆ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಾದಂತ ಶಾಸಕ ಸ್ನೇಹಿತರುಗಳಾದ ನರೇಂದ್ರ ಅವರೇ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯ ನಮ್ಮ ಮಧ್ಯಬೇಗೌಡರೆ ರಾಮಕೃಷ್ಣ ವಿದೇಶ ಕನ್ನಡಿಗರಿಗೆ ಹಾಗೂ ಎಲ್ಲ ಕನ್ನಡದ ಸ್ವಾಭಿಮಾನಿಗಳಿಗೆ ಗೌರವದಿಂದ ನಮ್ ಮಂಡ್ಯ ಯಶಸ್ವಿ ಆಗಲಿಕ್ಕೆ ಕಳೆದ ಸರ್ಕಾರ ಬಂದ ದಿನದಿಂದ ಇಲ್ಲಿವರೆಗೆ ನಮ್ಮ ಜೊತೆ ಸಹ ಸಾಕ್ಷಿಯಾಗೋಣ ಕನ್ನಡವು ಕನ್ನಡವ ಕನ್ನಡ ಎಂಬ ಅಮೃತ ಮಾಡಿ ಮತ್ತೆ ಮತ್ತೆ ವಿಶ್ವದ ಎಲ್ಲ ಕನ್ನಡಿಗರ ಎದೆಗಳಲ್ಲಿ ಬಳಗುವಂತಾಗಬೇಕು ಇದು ಹೊರಕವಿದ ದಾತ್ರಯ್ಯ ರಾಮಚಂದ್ರ ಬೇಂದ್ರೆಯವರ ಆಶ್ರಯ ಕನ್ನಡವನ್ನು ಎದೆಯ ಸಂಪೀತಿಯಿಂದ ಬಳಸೋಣ ಬೆಳೆಸೋಣ ಈ ಜಿಲ್ಲೆಯ ಸಂಪ್ರದಾಯ ಹೊಂಬಾಳೆಯನ್ನ ಬಿಡಿಸ್ತಾರೆ ಮುಖೇನ ಸಮೃದ್ಧಿಯ ಸಂಕೇತ ಹೊಂಬಾಳೆ ಎಲ್ಲ ಶುಭ ಕಾರ್ಯಗಳಲ್ಲಿ ಹೊಂಬಾಣೆಯನ್ನು ನಾವು ಬಳಸ್ತಾ ಇದ್ದೇವೆ ಎಲ್ಲ ರೀತಿಯ ಸಂಪತ್ತು ಈ ಮಂಡ್ಯ ಜಿಲ್ಲೆಗೆ ಲಭ್ಯವಾಗಲಿ ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಸರ್ವ ಸಂಪತ್ತಿನಿಂದ ಸಾಹಿತ್ಯ ಸಿರು ವೇದಿಕೆಗಳನ್ನ ಉದ್ಘಾಟಿಸಬೇಕಾಗಿ ಕೋರಿಕೆ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಇದೀಗ ಮೂರು ವೇದಿಕೆಗಳ ಉದ್ಘಾಟನೆ ಮಂಡ್ಯ ಜಿಲ್ಲೆ ಜೋರಾದ ಚಪ್ಪಾಳೆ ಬರಬೇಕು ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಸಹ ಈ ಕಾರ್ಯಕ್ರಮ ಕನ್ನಡಿಗರ ಅಭಿವೃದ್ಧಿಗಾಗಿ ಸಮೃದ್ಧಿಗಾಗಿ ಮಂಡ್ಯದ ಈ ಸಮ್ಮೇಳನಕ್ಕೆ ನಾಡಿದ ಮೂರು ಮೂಲೆಗಳಿಂದ ಕರ್ನಾಟಕ ಚಕ್ರವರ್ತಿ ಚಿಕ್ಕದೇವರಾಜ ಒಡೆಯರ್ ವೇದಿಕೆ ಸರಬರಾಜ ನಿಗಮ ಮೂರು ಮಹಾಮಂಟಪಗಳ ಉದ್ಘಾಟನೆಯನ್ನ ಸನ್ಮಾನ್ಯ ಶಾಸಕರು ಶ್ರೀ ಎ ಬಿ ರಮೇಶ್ ಬಂಡಿಸಿದ್ದೇಗೌಡ ಅವರು ಉದ್ಘಾಟನೆಯನ್ನ ನೆರವೇರಿಸಬೇಕಾಗಿ ಒಂದು ಬಂಧುಗಳಿಗೆ ಗಮನಿಸಿ ಮೂರು ಮಹಾಮಂಟಪಗಳ ಉದ್ಘಾಟನೆ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಸರ್ಜಾ ಇಸ್ಮಾಯಿಲ್ ಮಹಾಮಂಟಪ ಸಂಘದ ಸಭಾಧ್ಯಕ್ಷರಾದ ಯು ಜಿ ಖಾದರ್ ಅವರು ನೆರವೇರಿಸಿಕೊಡಬೇಕು ಅವರ ಜೊತೆಯಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗೃಹ ಸಚಿವರಾದ ಎಚ್ ಅವರು ಜೊತೆಗೊಂಡಿದ್ದಾರೆ ಶ್ರೀ ಎಸ್ ಶ್ರೇಷ್ಠರ ಕೃಷ್ಣ ಮತ್ತು ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿ ಪುಸ್ತಕ ಉದ್ಘಾಟನೆ ಸುಮಾರು ನಾಲ್ಕು ಮಳಿಗೆಗಳು ಇಲ್ಲಿ ಸಿದ್ಧಗೊಂಡಿದೆ ಪುಸ್ತಕ ಮಳಿಗೆ ಉದ್ಘಾಟನೆ ಪುರಸ್ಕೃತರಾದ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ನಡೆಸಿಕೊಡ್ಬೇಕಾಗಿ ಡಾಕ್ಟರ್ ಕಂಬ ಇದರಲ್ಲಿ ಭಾಗಿಗಳಾಗಬೇಕಾಗಿ ವಿನ ಲೋಟೆ ಬಳಿಗೆಗಳ ಉದಿನಟ ಶ್ರೀ ವಿವೇಕಾನಂದ ವಿಧಾನ ಪರಿಷತ್ನ ಸನ್ಮಾನ್ಯ ತದನಂತರ ಕನ್ನಡಕ್ಕೆ ಗುರು ಚನ್ನಬಸಪ್ಪನವರು ಇದನ್ನ ತರ್ಜಮೆ ಮಾಡಿದ್ದಾರೆ ಕನ್ನಡದ ಅವತರಣಿಕೆಯನ್ನು ಜೋರಾರ ಕರ್ತಾಣನ್ ಬರಲಿ ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಪುಸ್ತಕದ ಬಿಡುಗಡೆ ಕನ್ನಡ ಅನುವಾದ ನಾಡೋಜ ಇಚಲಿ ನಿವಾಸಿ ಕನ್ನಡತಿ ಶ್ರೀಮತಿ ಜಯಮೂರ್ತಿ ಅವರು ಇಟಾಲಿಯನ್ ಭಾಷೆಗೆ ಅನುವಾದಿಸಿದ ಕಾದಂಬರಿ ತ್ರಿವೇಣಿ ತ್ರಿವೇಣಿಯವರ ಶರಪಂಜರ ಕಾದಂಬರಿಯ ಬಿಡುಗಡೆ ಉಪಸ್ಥಿತಿ ಡಾಕ್ಟರ್ ದೊಡ್ಡರಂಗೇಗೌಡ ಹಿರಿಯ ಸಾಹಿತಿಗಳು ಜಯಮೂರ್ತಿ ಲೇಖಕಿ ಅವರು ಕೂಡ ಉಪಸ್ಥತಿರಬೇಕಾಗಿ ವಿನಂತಿ ಶರಪಂಜರ ಕಾದಂಬರಿಯ ಇಟಾಲಿಯನ್ ಭಾಷೆಯ ಪುಸ್ತಕ ಅಧ್ಯಕ್ಷರಾದಂತ ಹಿರಿಯ ಸಾಹಿತಿ ಯಾರಪ್ಪ ಬಂಧುಗಳೇ ಇಟಲಿಯಲ್ಲಿ ಇದ್ದೂ ಸಹ ತಮ್ಮ ಕನ್ನಡ ಮರೆತಿಲ್ಲ ಶ್ರೀಮತಿ ಜಯಾಮೂರ್ತಿ ಅವರು ಇಟಾಲಿಯನ್ ಭಾಷೆಗೆ ಅನುವಾದಿಸಿದ್ದಾರೆ ಇದಾದ ಮೇಲೆ ಮಾಧ್ಯಮ ಕೇಂದ್ರದ ಚಪಾಳದಲ್ಲಿ ಕನ್ನಡಿಗರು ಅತಿಥಿ ದೇವೋಭವ ಇಟಲಿಯಲ್ಲೂ ಸಹ ಕನ್ನಡದ ಕಂಪನ್ನ ಪತ್ತರಿಟ್ಟಲಾಗಿದೆ ಅವರು ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿಸಬೇಕಾಗಿ ವಿನ ಾರೆ ಆದ್ರೂ ನೀವು ಯಾರು ಸಹ ಮಾಧ್ಯಮಗಳಿಗೆ ಆಗಿ ಒಂದು ಚಪ್ಪಾಳೆಯನ್ನು ಸಹ ಕೇಳಿಸ್ತಾರೆ ಇಲ್ಲ ಮಂಡ್ಯದ ಚಪ್ಪಾಳೆ ಪುರಸ್ಕೃತ ಚಂದ್ರಶೇಖರ ಕಂಬಾರ ಅವರ